ಅತ್ತಿ ಹೇಳ್ಯಾರ ಇವ್ರಿಗೆ ಪಡ್ಡು ಅಂದ್ರೆ ಭಾಳ ಇಷ್ಟ ಅಂತಿ, ಅದಕ್ಕೆ ಪಡ್ಡು ಮಾಡೀನಿ. ಇನ್ನೂ ಎಲ್ಲದಾರ ಇವರು? ಹಾಂ ಅನ್ಸೂಯ, ಓ ಅತ್ತಿ ಬರ್ರಿ. ತಗೋ ಅನ್ಸೂಯ ಮೈನೆ ಅಂತಂದೀನಿ. ಇನ್ನೇನು ಎಲ್ಲ ಚೊಕ್ಕದ ನೋಡುವ ಮೈನೇನು, ಅದಕ್ಕೆ ನಿಮ್ಗಸ್ ಕೊಟ್ರಾತಂತೆ ತೊಗೊಂಬನ್ನೆ. ಒಂದಿಷ್ಟು ಪಾರ್ವ ಕರಿ ಕಳಿಸ್ತೀನಿ, ಹಂಗ ಅಲ್ಲಿ ನಿಮ್ಮ ಅತ್ತೆಯರಿಗೆ ಒಂದಿಷ್ಟು ಕೊಟ್ಟು ಕಳಿಸ್ತೀನಿ. ಅತ್ತಿ ಇಷ್ಟಕೊಂಡ ಯಾಕೆ ತಂದಿರಿ ಮೈನೇನು? ನಾನು ಇವ್ರು ಇಬ್ಬರಲ್ಲ, ಒಂದು ನಾಲ್ಕೈದು ಆಗಿತ್ತಂದ್ರೆ ಸಾಕಾಕಿದ್ದು ನಮಗೆ. ಅಯ್ಯೋ ನಾಲ್ಕೈದ ಎಲ್ಲಿಗೆ ಹತ್ಬೇಕಯ್ಯವ? ನಮ್ಮ ಅರ್ಜುನಪ್ಪನ ಕುಂತ್ಕೊಂಡು ಒಂದು ಪುಟ್ಟಿ ಹಣ್ಣು ತಿಂತಾನ. ಹೌದ್ರಿ, ಮೈನಿನ ಜೀವನ್ರಿ ಹೆಂಗಾದ್ರ ಅವರು? ಹ್ಞೂನವ. ಎಲ್ಲಿದಾನ ಅರ್ಜುನ? ಓ ಬಟ್ಟೆ ಹಾಕೊಳಕತ್ತಾರೆ ನೋಡವ. ಆ ಗಂಡ ತಯಾರಾಗಿ ಬರುವಾಗ ಕೈಯಾಗ ನಾಷ್ಟ ಹಿಡ್ಕೊಂಡು ನಿಂತಿ. ನಿನ್ನಂತ ಹಿಂತಿ ಪಡಿಬೇಕಂದ್ರೆ ಪುಣ್ಯ ಮಾಡೇನವ ನಮ್ಮ ಅರ್ಜುನಪ್ಪ.
ಚಿಗ ಬಾಬಿ.
ಹ್ಞೂ ಬಂದೇನು ತಗೋರಪ್ಪ. ಮಾಯನೇನಾಗಿದ್ದ ಕೊಟ್ಟು ಹೋದ್ರಾತಂತೆ ಬನ್ನಿ ರೀ. ಹ್ಞೂ ನಾಷ್ಟ ತಗೊಳ್ರಿ, ನಿಮಗೆ ಪಡ್ಡು ಇಷ್ಟ ಅಂತೆ ಪಡ್ಡು ಮಾಡೀನಿ ತಗೊಳ್ರಿ.
ಇಲ್ಲ ಇಲ್ಲ, ಹೊತ್ತು ಬಾಳಗೈತಿ, ನಾ ಹೊಕ್ಕಿನ್ ತಗೋ, ಬ್ಯಾಡ ನಂಗೆ.
ಅರ್ಜುನ ನಿನಗೋಸ್ಕರ ನಿನ್ನ ಹೆಂಡತಿ ನಾಷ್ಟ ಮಾಡ್ಕೊಂಬಂದು ಕೈಯಾಗ ಹಿಡ್ಕೊಂಡು ನಿಂತಾಳ. ಒಲ್ಲೆ ಅಂತೀಯಲ್ಲೇಪ್ಪ, ಒಂದು ಯಾರು ತಿನ್ನ, ಆ ಹುಡುಗಿ ಮನ್ಸಿಗೆ ಬೇಸರ ಆಗಂಗಿಲ್ಲ, ತಗೋ ತಿನ್ನ.
ಇಲ್ಲ, ಹೊತ್ತು ಬಾಳಗೈತಿ, ನಾ ಮತ್ತೇನು ಬಂದು ತಿಂತೀನಿ ತಗೋ. ಚಿಗವ್ ನನ್ಗೆ ಹೊತ್ತಾಗೈತಿ, ಬರ್ಲಿ ಅಬಿ. ಚಿಗವ್ಗ ನಾಷ್ಟ ಮಾಡಿಸಿ ಕಳ್ಸು.
ಅಲ್ಲ ಒಂದೆರಡು ತಿನ್ರಿ.
ಬ್ಯಾಡ ಅಂತ ಏನ್ ಮತ್ತೆ ಒತ್ತಾಯ ಮಾಡ್ತೀನ? ಸರಿ, ಹೊತ್ತಾಗೈತಿ ನಂಗೆ.
ಬೇಸರ ಮಾಡ್ಕೋಬೇಡ ಅನ್ಸೂಯ, ಹೊತ್ತಾಗೈತೆ ಅಂತ ಹೇಳಿ ಹೋದ್ನ. ಹಿಂಗ ಮಾಡ್ತೈತಿವ ಈ ಹುಡುಗ. ಇಲ್ಲತ್ತಿ, ನಾನು ಇಲ್ಲಿ ಬಂದೀನಿ, ನಾನು ಏನು ಹಾಕೊಟ್ರು ಒಲ್ಲೇನಂತಾರ. ನಾ ಏನೋ ಅಡುಗೆ ಮಾಡಿದ್ರು ಅವ್ರ ಮನ್ಯಾಗ ಊಟನೂ ಮಾಡಂಗಿಲ್ಲ. ನನ್ನ ಕೈಯಾಗಿಂದ ಅಂಕರು ಒಟ್ಟ ತಿನ್ನೋದೇ ಇಲ್ಲ ಅವರು. ಹೌದಾ? ಇಲ್ಲಿ ಬಂದಾಗಿಂದ ನಿನ್ನ ಕೈಗಿಂದ ಏನೂ ತಿಂದೇ ಇಲ್ಲ? ಇಲ್ರಿ. ಏನಾರ ಹೇಳೋಣ ಹೊತ್ತಾಗೈತೆ ಅಂತಾರ, ಇಲ್ಲ ಗೆಳೆಯರು ಕೂಡ ಹೊರಗೆ ಊಟ ಉಂಡು ಬಂದೀನಿ ಅಂತಾರೆ. ಅತ್ತಿ ಅವ್ರಿಗೆ ಏನು ಇಷ್ಟನೋ ಅದನ್ನ ಅಡುಗೆ ಮಾಡಿರ್ತೀನಿ, ಆದ್ರೆ ಅವ್ರು ತಿನ್ನೋದನ್ನೇ ಇಲ್ಲ. ನೀ ಏನು ತಿಳ್ಕೊಳಕ್ ಹೋಗ್ಬೇಡ, ಅವು ಆಫೀಸಿನ ಒತ್ತಡ ಅದು ಇರ್ತಾವು ಅವು, ಮತ್ತು ಗೆಳೆಯರದು ಕೂಡ್ದಾಗ ಅದು ಊಟ ಅದು ಉಂಡು ಬರ್ತಾವ, ನೀ ಏನು ತಿಳ್ಕೊಳಕ್ ಹೋಗ್ಬೇಡ ಅನ್ಸೂಯ. ನಮ್ಮ ಅಕ್ಕಗೆ ಬಡ್ಕೊಂಡು ನಾನು, ಹಾಂ ಇಷ್ಟ ಇಲ್ಲಾರ್ದ ಲಗ್ನ ಮಾಡಬೇಡ, ಹುಡುಗಗೆ ಇಷ್ಟ ಇಲ್ಲಾರ್ದ ಲಗ್ನ ಮಾಡಬೇಡ ಅಂತೆ. ಈಗ ನೋಡು, ಹಾಂ ಪಾಪ ಏನೂ ತಪ್ಪ ಮಾಡಿಲ್ಲ ಈ ಹುಡುಗಿ ಅನುಭವ್ಸಕತ್ತತಿ. ಹ್ಞೂ ಪಾಪ ಈ ಹುಡುಗಿ ನೋಡಿದ್ರೆ ಜೀವ ಮರ ಮರ ಅಂತತಿ. ಅನ್ಸೂಯ ಮನ್ಸಿಗೆ ಏನು ಹಚ್ಕೊಳಕ್ ಹೋಗ್ಬೇಡ. ನೋಡುವ, ಅದು ಅವನ ಸ್ವಭಾವನ ಹಂಗತಿ ಐತಿ. ನೀನು ಅವನ ಪ್ರೀತಿಯಿಂದ ಅವನ ಮನಸ್ಸು ಗೆಲ್ಲಬೇಕು. ಹಾಂ ಹ್ಞೂ ರೀ ಅತ್ತಿ, ನಾ ಅವ್ರ ಹತ್ರ ಎಷ್ಟು ಪ್ರೀತಿಯಿಂದ ಮಾತಾಡ್ಸಕ್ಕೆ ಹೋದ್ರು ಮಾತಾಡಂಗೇ ಇಲ್ಲ ಅತ್ತಿ ಅವರು. ನನ್ನ ಕಂಡ್ರೆ ಅವ್ರಿಗೆ ಇಷ್ಟ ಇಲ್ಲ ಅನ್ನಿಸ್ತತಿ. ಏ ಹುಚ್ಚಿ, ಇಷ್ಟ ಇಲ್ಲಾರ್ದ ನಿನ್ನ ತಾಳಿ ಕಟ್ಟಿದ್ ನಾನು? ಹಂಗೇನಿಲ್ಲ. ಯಾವ್ದ ಬೇ ಇವು ಹೊರಗೆ ಅಡ್ಡಾಡ್ತಾವಲ್ಲ, ಇವು ಗಂಡಸರು ಕೆಲ್ಸದ ಮ್ಯಾಗ ಅಡ್ಡಾಡ್ತಿರ್ತಾವ, ಏನೇನೋ 108 ತಲೆಯಾಗ ವಿಚಾರ ಇರ್ತಾವ, ಅದಕ್ಕೆ ಹಂಗತಿ ಮಾಡ್ತತಿ.
ಈಗ ನೋಡ, ನಿಮ್ಮ ಮಾವನ ಮುಂಜಾನೆ ಎದ್ದು ನಾನು ಕೂಡ ಕುಸ್ತಿ ಕುರ್ಕೊಂಡು ಹಿಡ್ದ. ಅವು ಗಂಡ್ಮಕ್ಳಿಗೆ ತಡ್ಕೊಳೋ ಶಕ್ತಿ ಇರಂಗಿಲ್ಲ ಯವ್ವ. ಏನಾದ್ರೂ ತಡ್ಕೊಳಂಗಿಲ್ಲ, ಒಂದು ದುಃಖ ತಡ್ಕೊಳಂಗಿಲ್ಲ, ಒಂದು ಸೀರೆ ತಡ್ಕೊಳಂಗಿಲ್ಲ. ಎಲ್ಲ ತಂದು ಆ ಮನ್ಯಾಗ ಒಂದು ಬಿಟ್ಟಿ ಬಿದ್ದಿರ್ತತೆ, ಹೆಂಡತಿ ಹೆಂಡತಿ ಮ್ಯಾಗ ಹಾಕಿಬಿಡ್ತಾವ. ಇವತ್ತು ಮುಂಜಾನೆ ನಿಮ್ಮ ಮಾವ ಬಂದು ಹುತ್ತನ ಜಗಳ ಮಾಡಿದ, ಹಿಂಗತಿ ಇರ್ತತಿ ಬೇ. ಬರ್ಬರ್ತಾ ತಾನ ಸುದ್ದಾಕನ. ನೀನು ತಲೆ ಹಚ್ಕೊಳಕ್ ಹೋಗ್ಬೇಡ, ಚಂದ ಊಟ ಮಾಡಿ ಚಂದಾಗಿರು ನೋಡವಾ. ಆದಷ್ಟು ನಿನ್ನ ಗಂಡನ್ನ ಅವ ಮಾತಾಡ್ಸ್ಲಿಕ್ಕಂದ್ರೆ ನೀ ಮಾತಾಡ್ಸಕ್ಕಲಿ. ನೀ ಸುಮ್ಮನೆ ಕುಂದ್ರಕ್ಕೆ ಹೋಗ್ಬೇಡ. ನಾ ಮಾತಾಡ್ಸಿದ್ರು ಅವ್ರು ಬುಕ್ಕ ಹರ್ಕೊಂಡು ಕುಂತು ಬಿಡ್ತಾರೆ. ನಾನು ಮಾತಾಡ್ಸಿದ್ರೆ ಅವ್ರು ಮಾತಾಡ್ಸೋದೇ ಇಲ್ಲ. ಅದಕ್ಕೆ ನನಗೆ ಅನಿಸ್ತತಿ ಅವ್ರು ಯಾಕೋ ನನ್ನ ಇಷ್ಟನ ಪಡ್ತಾ ಇಲ್ಲ ಅನಿಸ್ತತಿ ನಂಗೆ. ನನ್ನ ಇಷ್ಟ ಇರ್ಲಾರ್ದ ಮದುವೆ ಆಗ್ಯಾರ ಅಂತ ಅನಿಸ್ತತಿ. ಯಾರ್ದೋ ಒತ್ತಾಯಕ್ಕೆ ಮದುವೆ ಆಗ್ಯಾರ ಅಂತ ಅನ್ಸಕತ್ತೈತ್ರಿ. ಆ ಥರ ಎಲ್ಲ ಏನು ತಿಳ್ಕೊಳಕ್ ಹೋಗ್ಬೇಡ. ಹೊಸ ಲಗ್ನ ಆದಾಗ ಹಂಗ ಈಟಕ ಆಟಕ ಜಗಳ ಪಗಳ ಬರ್ತಿರ್ತಾವ. ನಾಳೆ ಒಂದು ಕೂಸಾಗಿ ನಾ ತಾವ ಸುದ್ದಾಕವು, ಅದೇನು ತಲೆ ಹಚ್ಕೊಳಕ್ ಹೋಗ್ಬೇಡ ನೀನು. ನೀನು ಇಷ್ಟಪಟ್ಟ ಲಗ್ನ ಆಗ್ಯಾನ. ನಾ ಎಲ್ಲ ಅವ್ನು ಕೂಡ ಮಾತಾಡ್ತೀನಿ, ನೀ ಸುಮ್ಮನೆ ಬಿಡು. ನೀಲ, ಗಂಡಿನ ಕಡೆದವರು ರುಕ್ಮಿಣಿ ನೋಡಕ್ ಬರ್ತಾರಂತೆ, ಅತ್ತಿಗೆ ಚಿಗವ್ ಹೇಳಿಲ್ಲನ?
ಯವ್ವ, ಈಗ ಹೇಳಿದ್ರ ಅವ್ರು ಏನಾರ ಒಂದು ಮಾಡಿಬಿಡೋರು. ಅದಕ್ಕೆ ಅವ್ರು ಬಂದು ಕುಂತಿಂದ ಹೋಗಿ ಕರ್ಕೊಂಬಂದ್ರಾತಂತೆ ಸುಮ್ಮನೆ ಅದೀನಿ. ನಿಮ್ಮ ಇದನ್ನಿಗೂ ಹೇಳಿನಿ, ಹೇಳ್ಬೇಡ್ರಿ ಅಂತೆ.
ಹೌದವ್ವ, ಅವ್ರು ಏನಾರ ಕಿಟ್ಟಿ ಇಟ್ಟ ಬಿಡ್ತಾರ, ಅವ್ರು ಬರೋಬ್ಬರಿನೂ ಇಲ್ಲಿ ಬಿಡು.
ಅದಕ್ಕೆ ಹೇಳ್ಬಾರ್ದಂತ. ಏನವ ಯವ್ವ, ಅವ್ರದ್ದು ಹೆಚ್ಚಿನ ಸುದ್ದಿ ಐತಿ.
ನೀಲಿ, ಎಲ್ಲ ತಯಾರದ ಆತಲ್ಲ, ಇನ್ನೇನು ಗಂಡಿನ ಕಡೆದವ್ರು ಬರೋ ಹೊತ್ತಾತ.
ಇನ್ನು ಅವ್ರು ಬರೋದು ಯಾವಾಗ ಏನ್ ತನ, ಇನ್ನು 2 ತಾಸು ಐತ ಗಂಡಿನ ಕಡೆದವ್ರು ಬರೋಕ. ಎಲ್ಲ ಮಾಡಿಟ್ಟಿವ, ಇನ್ನೇನೈತಿ, ಹುಡುಗಿ ಸೀರೆ ಉಡ್ಸಿದ್ರೆ ಮುಗ್ದು ಹೋತು.
ಹ್ಮ್ ಹ್ಮ್ ಆದ್ರೂ ಅವ್ರು ಬಂದಾಗ ಸುಮ್ಮನೆ ಓಡಾಡಕ್ ಹೋಗ್ಬೇಡ್ರಿ. ಅವ್ರು ಬರೋಕ್ಕಿಂತ ಮುಂಚೆ ಎಲ್ಲ ನಿಮ್ ತಯಾರಿ ಒಳಗೆ ಇರ್ರಿ. ಗಂಡಿನ ಕಡೆದವ್ರು ಬಂದಾಗ ಸುಮ್ಮನೆ ಓಡಾಡೋದು ಚಂದ ಅನ್ಸಂಗಿಲ್ಲ.
ಹ್ಞೂ ಆಯ್ತಾ, ಹೆಣ್ ಹಡ್ದಿವಂತೆ ಅತಿ ಮೈ ಮೇಲೆ ಬಿದ್ದು ಬರ್ಸಕ್ ಹೋಗ್ಬೇಡ್ರಿ. ಇದ ಸಡ್ಲ ಗಂಡಿನ ಕಡೆದಾರಿಗೆ.
ಹ್ಞೂ ಹ್ಞೂ ಆತಳ. ಮತ್ತ ಅವನ್ನ ಅಕ್ಕನ ಕರೆದು ಬರ್ಲ್ಯಾ?
ಇಷ್ಟು ಲಘು ತಂದು ಕುಂದ್ರಿಸಿ ಏನ್ ಮಾಡ್ತೀರಿ ಅವ್ರನ್ನ? ಸುಮ್ಮಿರ್ರಿ, ಗಂಡಿನ ಕಡೆದವ್ರು ಬಂದು ಕುಂತಿಂದ ಕರ್ಕೊಂಬರಕಂತ್ರಿ ಹೋಗಿ.
ಏ, ಹಿರಿಯರ್ ಅಂತೇಳಿ ಅವ್ವ ಇರ್ಲಿ ಮನ್ಯಾಗ. ಹಾ, ಆಕಿಗೂ ಏನಾರು ಬಂದು ಒಂದಿಟ್ಟು ಏನಾರು ಹೇಳೋದು ಪಳೋದು ಮಾಡ್ತಾಳ ನಿಮ್ಗ.
ಹೇಳೋದು ಪಳೋದು ಮಾಡೇ ಬಿಡ್ತಾಳ, ಗೊತ್ತಿಲ್ಲನ? ಆಕೆನ ಊಟದಾಗ ಕಲ್ಲು ಹುಡ್ಕ ಕೇಳ ನಿಮ್ಮವ್ವ, ಸುದ್ದಾಗೋದನ್ನ ಕೆಡಿಸ್ತಾಳ. ಎಲ್ಲ ಗೊತ್ತಿದ್ದನ್ನು ಮಾತಾಡ್ತಿರಲ್ಲ ಅಲ್ಲ. ಈಗ ಆ ಅವಲಕ್ಕಿಗೆ ಒಗ್ಗರಣೆ ಎಲ್ಲ ತಯಾರು ಮಾಡಿಟ್ಟ ಆಕ, ಇನ್ನು ಅವಲಕ್ಕಿ ತೋಸಿ ಅದನ್ನ ಹಚ್ಚುದಟ್ಟ ಬಾಕಿ. ಆ ಗಂಡಿನ ಕಡೆದವ್ರು ಬರೋಕ್ಕಿಂತ ಮುಂಚೆ ಇವ್ರಿಬ್ರಿಗೆ ಹಾಕೋದಾಗತ್ತ. 2 ಕಿಲೋ ಅವಲಕ್ಕಿ 1 ಕಿಲೋ ಅವಲಕ್ಕಿ ಇವ್ರ ಇಬ್ರ ಬಡದ್ ಕುಂದಿರ್ತಾರ ನೋಡು. ಆ ಜಿಲೇಬಿ ತಂದಿಟ್ಟಿಯಲ್ಲ, ಕುಂತ್ಕೊಂಡ್ ನಿಮ್ಮ ಅಕ್ಕ ಒಬ್ಬಾಕೆ ಮೇಯ್ತಾಳ.
ಹ್ಮ್ ಹ್ಮ್ ಆತಳ. ಏ, ಇದೇನ್ಲೇ ಮನಿನ ಜಾತ್ರೆ ಮಾಡ್ದಂಗ ಮಾಡಿಲ್ಲ, ಹಿಂಗ್ಯಾಕ ಇಟ್ಟಿ ಅವನ್ನ?
ಅಯ್ಯ, ಗಂಡಿನ ಕಡೆದವ್ರು ಬಂದಾಗ ಹಂಗ ಇದು ಮಾಡಕ್ಕಾಗತ್ತನ? ಅದಕ್ಕೆ ಒಂದ್ ಸ್ವಲ್ಪ ನಾವು ಚಲೋ ಇದೀವಿ ಅಂತ ತೋರಿಸ್ಕೊಳಕ್ ಹಿಂಗೆಲ್ಲ ಹೊಂದಿಸಿಟ್ಟಿನಿ. ಅವೆಲ್ಲ ನಿಮ್ ಗಂಡ್ಮಕ್ಳು ಗೊತ್ತಾಗಿಲ್ಲ, ಸುಮ್ಮನೆ.
ಏ, ಆದ್ರೂ ಇದು ಬರೋಬ್ಬರಿ ಅನ್ಸವಲ್ ಬಿಡ. ಜಾತ್ರೆ ಜಾತ್ರೆ ಮಾಡ್ದಂಗ ಮಾಡ್ಬಿಟ್ರಿ ಮನಿನ.
ಗಂಡ್ಮಕ್ಳಿಗೆ ಅವೆಲ್ಲ ನಿಮಗೆ ಗೊತ್ತಾಗಂಗಿಲ್ಲ.
ಹೆಣ್ಣು ನೋಡಕ್ ಬಂದಿರ್ತಾರಲ್ಲ ಸಂಗು, ಅವರು ಏನೋ ಮೊದ್ಲೇಕ ಹೆಣ್ಣು ನೋಡಂಗಿಲ್ಲ. ಇವ್ರ ಮನಿ ಹೆಂಗೈತಿ, ಇವ್ರ ಮನೆ ಏನು ಏಸೆ ಸಾಮಾನು ಅದಾವು, ಒಂದಿಟ್ಟು ಬೇಷ್ ಅದಾರೋ ಇಲ್ಲೋ ಅಂತೇಳಿ ನೋಡ್ತಿರ್ತಾರಪ್ಪ. ಹಿಂದೆ ಗಡಿಸಿ ಹುಡುಗಿ ನೋಡ್ತಾರ.
ಇಂಥವೆಲ್ಲ ಇವ್ರಿಗೆ ಗೊತ್ತಾಗಂಗಿಲ್ಲ. ಮನೆ ಅಂತ ಲಗ್ನ ಆಗ್ಯಾರ, ಇವ್ರಿಗೇನು ಗೊತ್ತಾಗ್ಬೇಕು?
ಯವ್ವ, ನಾನು ನೋಡಕ್ ಬಂದಾಗ ಅತ್ತಿ, ಅಯ್ಯೋ ಇವ್ರ ಮನ್ಯಾಗ ಒಂದೆರಡು ಬಾಂಡೆ ಸತಿಕರು ಇದ್ದಿದ್ದಿಲ್ಲ ಅಂದ್ ಹೋದ್ಲು.
ನೋಡಿ ಕೇಳಿಸ್ಕೊಂಡ್ರೇನು ನಿಮ್ಮವನ ಹಿಂಗತಿ ಅಂದಾಳ, ಮತ್ತ ಹೊರಗನೆ ಯಾರು ಸುಮ್ಮಿರ್ತಾರನು?
ಆಯ್ತು ತಗೋ ಮರೆ, ನಾ ಏನ ಒಂದ್ ಮಾತಂದ್ರ ನೀ ಇದಕ್ಕ ಒಂಬತ್ತು ಜೋಡಿಸ್ಕೊಂಡ್ ಮಾತಾಡಿದಿ. ರುಕು ಎಲ್ಲಿದ?
ಆಕಿದ ಐತೆ ಐತಲ್ಲ ಬುಕ್ಕ ಹಿಡ್ಕೊಂಡ್ ಕುಂದ್ರುದು. ಸೀರೆ ಉಟ್ಕೊಂಡು ಹೇಳ ತಂಗಿ ಅಂತಂದೆ, ಹಿಂದೆಗಡೆ ಉಟ್ಕೊಂತೀನ ಅಂತ ಕುಂತ. ಇವಳೊಬ್ಳು ದಿಂಗಾಲಾಡಿ ಏನಿ ಎಲ್ಲದ ಏನ ಲಘು ಬಾಲೆ ಹಡಿಬಿಟ್ಟಿ ಅಂತ ಏನಿ ಒಂದಿಟ್ಟು ಸೀರೆ ಪಾರಿ ತಿದ್ದಿ ಚಂದ ಗೂಡಿಸ್ತಾಳ, ಅದಕ್ಕೆ ಬಾ ಅಂತೇನಿ ಇನ್ನೂ ಪತ್ತೆನೇ ಇಲ್ಲ ನೋಡು. ಎಲ್ಲಿ ಇನ್ನೊಂದು ಕರಿಯಾಕ ಹೋಗೋದಾಗತ್ತೇನಿ ಈ ಪಿಸರಿನ? ಏ ಊರ್ ಪಿಸರಿ ಬಂದ ಬಿಟ್ಟು ನಿಂತಗೋ. ದಡ್ಡ್ಯಾಗ ಮಲ್ಗಿ ಹೋಗಿದ್ವಾ, ಅದಕ್ಕೆ ಅವ್ನ್ ಕಟ್ಕೊಂತ ಕುಂತ್ನೆ ಹೊತ್ತಾತ. ತಗೋ ಇವ್ನು ಮಲ್ಗಿ ಹೂವು.
ಬೇಷ್ ಆತ ರೇಣವ, ನೀ ಹೂವು ತಂದಿದ್ದು. ಹೂ ಇಲ್ಲ ಹುಡುಗಿಗೆ ಇಡ್ಸಾಕ ಅಂತ ಅನ್ಕೊಂಡ್ವಿ. ನಮ್ಮ ದೊಡ್ಡಾಗ ಆಗಿತ್ತು ಹೂವ, ಆಬಲಿ ಹೂವು ಒಟ್ಟು ನಮ್ಮ ಚಿಗ ಹೊರ್ಕೊಂಡ್ಬಿಟ್ಟತಿ ನಿನ್ನೆ.
ಅದಕ್ಕೆ ಅನ್ಕೊಂಡೆ, ಅದಕ್ಕೆ ಇವನು ಕಟ್ಕೊಂತ ಕುಂತೆ ಹೊತ್ತಾತ.
ಪ್ಯಾಟಿಗೆ ಹೋಗಿ ಹೂವ ತಗೊಂಬಾ ಅಂತೇಳಿ ಅಂತಾಳ. ಮುಂಜಾನೆ ಎದ್ದು ಹೋಗಿ ನಾ ಯಾವ ತರ್ಬೇಕಾಗಿತ್ತು ರೇಣುಕ? ಈಗ ನೀ ಹೂವ ತಂದು ಬೇಷ್ ಮಾಡಿದೀವ, ಇಲ್ಲ ಅಂದ್ರನ ಸಾಬಾನ್ ಪುಡಿ ಹಾಕಿ ಶಿಸ್ತ ತೊಳಿತಿದ್ಲ ನಾನು ಹೆಂಡತಿ ನನ್ನ.
ಹ್ಞೂ ಆತ ಆತು, ಮಾತಾಡಿದ್ದು ಸಾಕು. ಅಂಗಡಿಗೆ ಹೋಗಿ ಒಂದು 4 ಲಿಂಬೆನ್ ತೊಗೊಂಬ. ಹ್ಞೂ ಬರೋಣ, ಹಂಗ ಕುಂದರ್ಸಕ್ಕಾಗತ್ತನ? ಒಂದಿಟ್ಟು ಪಾನ್ಕ ಅದು ಮಾಡೋಣಂತ ಹೂ ತೊಗೊಂಬ.
ಅಲ್ಲಿ ಮುಂಜಾನೆಯಿಂದ ನನಗೆ ಸಲ ಅಂಗಡಿ ಕಳಿಸಿ, ಒಮ್ಮೆ ಆ ಉಳ್ಳಾಗಡ್ಡಿ ತಗೊಂಬ ಅಂದಿ, ತಗೊಂಬಂದೆ. ಒಮ್ಮೆ ಉಪ್ಪು ಖಾಲಿ ಐತೆ ಅಂದಿ, ಆ ಹೋಗಿ ತಗೊಂಬಂದೆ. ಮತ್ತೆ ಅವಲಕ್ಕಿ ಇಲ್ಲ ಅಂದಿ, ಅವಲಕ್ಕಿ ತಗೊಂಬಂದೆ. ಈಗ ನೋಡಿದ್ರ ಆ ಲಿಂಬೆನ್ ತೊಗೊಂಬ ಅಂತಿ. ಏ ಸಲ ಅಡ್ಡಾಡ್ತಿ ಈಗ ಹೇಳು, ಏನೇನ್ ತರ್ಬೇಕು ಏನೇನ್ ತರಬಾರ್ದು ಅಂತಿ.
ಇದ್ರೊಳಗ ನಮ್ಮ ಅಕ್ಕ ಒಂದ್ ಎರಡು ತವಲ್ಲಿ ಸಂಗು ಅಂತಂದಾಳ್ರಿ, ಪಾಂಡು ಅನ್ನೋ ಬದ್ಲಿ ಸಂಗು ಅಂದಾಳ್ರಿ.
ಪಾಂಡು ಅದು ಇವನು ಎಲ್ಲಡಿಕೆ ಹಾಕೊಳಕ, ಚಾಪ ಕುಡ್ದಿಂದ ಎಲ್ಲಡಿಕೆ ಹಾಕೊಳಕ್ ಬೇಕು. ಎಲ್ಲಿ ಅಡಿಕೆ ತೊಗೊಂಬ, ಹಂಗೆ ಒಂದು ಸುಣ್ಣ ಚಿಟ್ ತೊಗೊಂಬ.
ಹ್ಮ್ ಆಯ್ತಳ ವೈನಿ. ಮತ್ತೆ ಈಗ ಏನಾರ ಐತ ನೆನ್ಪು ಮಾಡ್ಕೊಡ್ರಿ.
ಏನಿಲ್ಲ ಪಾಂಡು.
ನಿನ್ನಿನ ಒಂದು ವಿಡಿಯೋದಾಗ ಹಂಗ ಆತ್ರಿ, ಗಾಯತ್ರಿ ಅನ್ನೋ ಬದ್ಲಿ ಸಾವಿತ್ರಿ ಅಂದ್ಬಿಟ್ಟೆ. ಒಂದೊಂದ್ಸತಿ ಹಿಂಗತಿ ಆಗ್ಬಿಡ್ತಿರ್ತಾವ್ರಿ. ಸೀರೆ ಉಡ್ಸಯ್ಯವ ಆಕಿಗೆ ನಮ್ಮ ರುಕ್ಮಾವಾಗ. ನಮಗೆ ನಿನ್ನಂಗ ತಿದ್ದಿ ತೀಡಿ ಉಟ್ಕೊಳಕ್ ಬರಂಗಿಲ್ಲ, ಸುಮ್ಮನೆ ಹೆಂಗ ಲಪಾಟಿಗೆ ಸುತ್ಕೊಂಡು ಎದ್ದು ಬಿಡ್ತೀವಿ ನಾವು.
ಹೌದವ ಯವ್ವ, ನನಗಂಕರು ಮೊದ್ಲೇಕ ಉಟ್ಕೊಳಕ್ ಬರಂಗಿಲ್ಲ. ಹಾಂ, ನೀ ಯಾವ್ದ ಚಂದಾಗ ತಿದ್ದಿ ತೀಡಿ ಉಡಿಸ್ತಿ, ಉಡ್ಸೋ ಬಾ ಸೀರಿನ. ರೇಣವ, ಇಡೀ ಊರನ್ನ ಅವ್ರಿಗೆ ವಯಸ್ಸದುವ, ನೀನು ಒಟ್ಟ ವಯಸ್ಸು ಎದ್ದು ಕಾಣಂಗಿಲ್ಲ ನೋಡು. ಇನ್ನೂ ಹರಿಯದಾರ ಗತೆ ಹಿಂಗಾದಿ ನೋಡಿ ನೀನು.
ಒಬ್ಬೊಬ್ರದ್ದು ಪ್ರಕೃತಿ ಗುಣ ಯಕ್ಕ.
ಗಂಗಾ, ಎಷ್ಟೊತ್ತಾತವ ಯವ್ವ ಬಸ್ಸಿಗೆ ಕಾಯಕತ್ತ. ಒಂದೊಂದ್ಸತಿ ಏನ ಎಟ್ ಲಗು ಹೋಗ್ಬಿಡ್ತತಿ. ಇವತ್ತು ಇನ್ನೂ ಬಂದಿಲ್ಲ ನೋಡು. ಏನು ಮತ್ತೆ ಹೋತ ಬಸ್? ಇನ್ನೂ ಹೋಗಿಲ್ಲ ಅನಿಸ್ತತಿ ನೋಡಲ್ಲೇ. ಆ ಗುರು ಅಜ್ಜ ಅಲ್ಲಿಗ ಚಾದ ಅಂಗಡಿ ಕೂತಾನ ನೋಡು. ಹಾಂ, ದಿನ ನಮ್ಮ ಬಸ್ಸಿಗೆ ಬರ್ತಾನ ಹೋದಿಲ್ಲ. <laughs> ಹೌದು. ಗಂಗಾ, ಹಾಂ ಹಾಂ ಅರ್ಜುನ ಅದ ಮದುವೆ ಆದ್ನಂತಲ್ಲೇ. ಹ್ಞೂ ಅಲ್ಲ, ನಿನಗೇನು ಅನಿಸ್ಲೇ ಇಲ್ಲನ? ಅನ್ಸಕ್ಕೆ ಏನೈತಿ? ಹಾಂ, ಎಲ್ಲ ಮುಗ್ದ ಹೋಗೈತಿ, ಇನ್ನೇನು ಅನ್ಸೋದು? ಹೋಲ್ ಬಿಡು, ಅವ್ನ ಸುದ್ದಿ ಯಾಕೆ ತೆಗಿತಿ? ಹ್ಞೂ, ಅದನ್ನೆಲ್ಲ ನೆನಪಾರಿ ಓದಿನ ಕಡೆ ಗಮನ ಕೊಡ್ಬೇಕು. ಅಂದಂಗೆ ನಿಮ್ಮ ವಾರ ಹೋದ್ರನ ಊರಿಗೆ?
ಇಲ್ಲ, ಇನ್ನೊಂದು ವಾರ ಇಲ್ಲೇ ಇರ್ತಾಳ ಅವ್ವ. ಅಂದಂಗೆ ನೀನು ಕಾಲೇಜ್ಗೆ ಬರಲೇ ಇಲ್ಲಲ್ಲೇ ನೀನು? ನಿನ್ನೆ ನಾನು ನೋಡಕ್ಕೆ ಬಂದಿದ್ರ, ಹಿಂಗಾಗಿ ಬರೋಕ್ಕಾಗಲಿಲ್ಲ. ಏನು ಫಿಕ್ಸ್ ಆಗುವಂಗೈತೆನ? ಅಯ್ಯ, ನಮ್ಮನೆ ಬಿಟ್ರನ ನಾ ಹ್ಞೂ ಅಂದೆ ಅಂದ್ರೆ ಇವತ್ತ ಫಿಕ್ಸ್ ಮಾಡ್ತಾರ. ಇವ ಅವ್ನು ನೋಡಿ ಹೆಂಗದಂಗೆ ಗೊತ್ತನ, ಒಂಥರ ಕರೇ ಟೊಣಪೆ ಆಗ್ಯಾನ, ತಲ್ಯಾಗ ಕೂದ್ಲನೇ ಇಲ್ಲ ಅವಂಗ. ಹ್ಞೂ, ಆಸ್ತಿ ಜಗ್ಗೈತಂತ ಮದುವೆ ಆಗಂತಾರ. ನಾನು ಕೊಡುವಲ್ಲಿ ಅಂತ ಏನಿವ, ವಯಸ್ಸು ಭಾಳ ಆಗ್ಯಾವಲಿ. ಮತ್ತು ಅಂತ ಮುದ್ಕೊಂಡ್ ಕಟ್ಕೊಂಡು ಏನು ಮಾಡಲಿ ನಾನು? ಗಂಗಾ, ಅರ್ಜುನ್ ಅವ್ರು ಬಂದ್ರು ನೋಡು. ಯಾಕೆ ಬಂದ್ರೆ ಬರಲಿ ಬಿಡು. ಅವ್ರು ನೋಡಕ್ಕೆ ಹೋಗ್ಬೇಡ ನೀನು, ಮಾತಾಡ್ಸಕ್ಕೆ ಹೋಗ್ಬೇಡ. ಮತ್ತೆ ನಾ ಇಲ್ಲಾರ್ದ ಮಾತಾಡ್ಸ್ನಿ.
ಗಂಗಾ, ಆಕಿ ಕೂಡ ಮಾತಾಡ್ಬೇಕು ನಾನು. ಗಂಗಾ, ಕಾಲೇಜ್ ಕುಂಟಿ?
ಹ್ಞೂ.
ಗಂಗಾ, ಅದು ನಮ್ಮವ್ವ ನನಗೆ ಗೊತ್ತಿಲ್ಲದ ಮದ್ವೆ ಫಿಕ್ಸ್ ಮಾಡಿಬಿಟ್ಲು, ಯಾದಿಮಿ ಶಾದಿ ಮಾಡ್ಬಿಟ್ಲು. ಇದು ನನಗೆ ಇಷ್ಟ ಇಲ್ಲಾರ್ದ ಮದ್ವೆ.
ಇಷ್ಟನೋ ಕಷ್ಟನೋ ಮದುವೆ ಆಗ್ಬಿಟ್ಟು, ಆದ್ರೆ ಅನಸೂಯಾಗ ಮೋಸ ಮಾಡಕ್ಕೆ ಹೋಗ್ಬೇಡ. ಪಾಪ ಆಕಿ ಭಾಳ ಮುಗ್ದದಳ. ಆಕಿಗೆ ಮೋಸ ಮಾಡಿದ್ರೆ ನೀನು ಒಳ್ಳೆತ್ತಾಗಂಗಿಲ್ಲ. ಹಿಂದಿಂದೆಲ್ಲ ನೆನಪಾರ್ಬಿಡು. ಆಕಿಗೂ ಕೂಡ ಚಂದಾಗ ನಕ್ಕೊಂತ ಇರು.
ಅಂದ್ರ ನಂದು ನಿಂದ ಪ್ರೀತಿ ಬೆಲೆ ಇಲ್ಲನ?
ಅದು ಮುಗ್ದೋದ ಕತೆ. ಅದು ಯಾವಾಗಲೂ ಮುಂದಿನ ಪುಟ ಓದ್ಬೇಕು ಹೊರತಾಗಿ ಹಿಂದಿನ ಪುಟ ಓದಬಾರ್ದು. ಆ ದೇವರು ನಿರ್ಣಯ ಮಾಡ್ಯಾನ ಅನ್ಸುತ್ತೆ, ನಿಂದು ಅನ್ಸೂಯ ಅಂದು ಮದುವೆ ಆಗ್ಬೇಕಂತೇಳಿ ಇತ್ತು ಅನ್ಸುತ್ತೆ. ಮುಗಿದು ಹೋಗೋದ್ ಕತೆ. ಆಕಿ ಕೂಡ ಚಂದಾಗಿರು, ಆಕೆಗೆ ಅನ್ಯಾಯ ಮಾಡಕ್ಕೆ ಹೋಗ್ಬೇಡ. ಹ್ಞೂ, ನಾನು ನಿನ್ನೆ ನೋಡಿದೆ, ಪಾಪ ಆಕಿ ಕೂಡ ನೀನು ಚಂದ ಮಾತಾಡೋದೇ ಇಲ್ಲ ನೋಡು. ನಿನ್ನ ನೆಚ್ಕೊಂಡು ಆಕಿ ನಿನ್ನ ಮದುವೆಯಾಗಿ ಬಂದಾಳ, ಆಕೆಗೆ ಮೋಸ ಮಾಡಕ್ಕೆ ಹೋಗ್ಬೇಡ. ಏನೋ ದೇವ್ರ ಇಚ್ಛಾ ಇಲ್ಲ ಅನ್ಸುತ್ತೆ ನಾನು ನೀನು ಒಂದಾಗೋದು. ಅದಕ್ಕೆ ನಮ್ಮಿಬ್ಬರನ್ನೂ ಒಂದು ಮಾಡಿಲ್ಲ. ಇದನ್ನ ಇಲ್ಲಿಗೆ ಕೈ ಬಿಟ್ಬಿಡು. ಇಬ್ಬರು ಇನ್ನು ಫ್ರೆಂಡ್ ಆಗಿರೋಣ, ಆಯಿತಾ?
ನನಗೆ ಕಲ್ಪಿಸ್ಕೊಳಕ್ಕಾಗಂಗಿಲ್ಲ, ಎಷ್ಟು ಸುಲಭವಾಗಿ ಹೇಳ್ಬಿಟ್ಟಿಲ್ಲ. ನಾನು ಆಕಿನ ಹೆಂಡ್ತಿ ಅಂತ ಹೆಂಗೆ ಒಪ್ಕೊಲಿ?
ಒಪ್ಕೊನ ಬೇಕು. ಒಪ್ಕೊಲಿಕ್ಕಂದ್ರೆ ಹೆಂಗೆ ಮರೆತು ಜೀವನ ಮಾಡ್ಬೇಕು.
ನನ್ನ ಮನಸ್ಸಿನ ತುಂಬ ನೀನಾದಿ. ನಿನ್ನ ಮರ್ತು ಅದು ಹೆಂಗಿರ್ಲಿ ನಾನು? ನನ್ನ ಮನಸ್ಸಿನ್ಯಾಗ ನಿನ್ನ ಬಿಟ್ಟು ಯಾರಿಗೂ ಜಾಗ ಇಲ್ಲ.
ಅರ್ಜುನ, ತಿಳುವಳಿಕೆ ಇದ್ದವದಿ, ಈ ಥರ ಮಾತಾಡೋದು ತಪ್ಪು. ಹ್ಞೂ.
ಅಲ್ಲ, ನಾ ಒಂದು ಮಾತು ಹೇಳ್ತೀನಿ, ಮದುವೆ ಆದ್ರೆ ಏನಾಯ್ತು, ಆದ್ರೂ ಪರವಾಗಿಲ್ಲ. ನೀ ಹ್ಞೂ ಅಂದೆ ಅಂದ್ರೆ ಇವತ್ತ ನಾನು ನೀನು ಮದ್ವೆ ಆಗ್ಬಿಡೋನು. ಹಾಂ, ನನಗೆ ಆಕಿನ ಕಂಡ್ರೆ ಇಷ್ಟ ಇಲ್ಲ, ನಾ ಹೆಂಡ್ತಿ ಅಂತ ಹೆಂಗೆ ಒಪ್ಕೊಲಿಕಿನ?
ಅರ್ಜುನ, ಏನು ಮಾತಾಡಕತ್ತಿ ನೀನು? ಹ್ಞೂ, ಒಂದು ಹೆಣ್ಣಿನ ಜೀವನ ಹಾಳು ಮಾಡಿ ನಾನು ನನ್ನ ಜೀವನ ಕಟ್ಕೊಳಕ್ಕೆ ನನಗಿಷ್ಟ ಇಲ್ಲ. ನಾ ಯಾವತ್ತೂ ಆ ಕೆಲಸ ಮಾಡಂಗಿಲ್ಲ. ನಮ್ಮವ್ವ ನನಗೆ ಅಂಥದ್ದು ಕಲಿಸಿನೂ ಕೊಟ್ಟಿಲ್ಲ. ಒಂದು ಹೆಣ್ಣಿನ ಭಾಳ ಹಾಳು ಮಾಡಿ ನನ್ನ ಭಾಳ ಕಟ್ಕೊಳಕ್ಕೆ ನನಗಿಷ್ಟ ಇಲ್ಲ. ದಯವಿಟ್ಟು ಇಂಥ ಮಾತು ಮಾತಾಡಕ್ಕೆ ಹೋಗಬೇಡ. ನನ್ನ ಕೂಡ ಫ್ರೆಂಡಾಗಿ ಮಾತಾಡೋದಿತ್ತಂದ್ರೆ ಮಾತಾಡ, ಇಲ್ಲ ಅಂದ್ರೆ ಮಾತಾಡಕ್ಕೆ ಹೋಗಬೇಡ.